ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಬೇರೆ ಬೇರೆ ಪ್ರಧಾನ ಸರ್ಪಗಳ ನಾಮನಿರ್ದೇಶಗಳು ಎಂಬ ಮೂವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಶೌನಕನು ಸೂತ ಪುರಾಣಿಕನನ್ನು ಸೂತ ಪೌರಾಣಿಕನನ್ನು ಕುರಿತು, ಓ ಮಹಾತ್ಮ, ಸರ್ಪಗಳನ್ನು ಅವುಗಳ ತಾಯಿಯಾದ ಕದ್ರುವು ವಿನತೆಯನ್ನು ಅವಳ ಮಗನಾದ ಅರುಣನು ಶಪಿಸಿದುದಕ್ಕೆ ಕಾರಣವನ್ನು ಹೇಳಿದೆ. ಹಾಗೆಯೇ ಕದ್ರು ವಿನತೆಯರಿಗೆ ಅವರ ಪತಿಯು ವರಗಳನ್ನು ಕೊಟ್ಟ ವೃತ್ತಾಂತವನ್ನು, ವಿನತಾ ಪುತ್ರರಾದ ಎರಡು ಪಕ್ಷಿಗಳ ಅಂದರೆ ಅರುಣ ಮತ್ತು ಗರುಡರ ಹೆಸರನ್ನು ನಿನ್ನಿಂದ ನಾವು ಕೇಳಿದ ಹಾಗಾಯಿತು. ಸರ್ಪಗಳ ಹೆಸರನ್ನು ಮಾತ್ರ ನೀನು ಹೇಳಲಿಲ್ಲ. ಆ ನಾಗರಲ್ಲಿ ಪ್ರಧಾನರಾದ ಕೆಲವರ ಹೆಸರನ್ನಾದರೂ ನಮಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಸೂತನು, ಎಲೈ ತಪೋಧನರೇ, ಕೇಳಿರಿ, ಸರ್ಪಗಳ ಹೆಸರು ಅನಂತವಾಗಿರುವುದರಿಂದ ಎಲ್ಲರ ಹೆಸರನ್ನು ನಾನು ಹೇಳಲಾರೆನು. ಮುಖ್ಯವಾದ ಕೆಲವನ್ನು ಮಾತ್ರ ತಿಳಿಸುವೆನು, ಕೇಳಿರಿ. ಸರ್ಪಗಳಲ್ಲಿ ಮೊದಲು ಹುಟ್ಟಿದವನು ಶೇಷನು, ಆಮೇಲೆ ವಾಸುಕಿ ಹುಟ್ಟಿದನು. ಅಲ್ಲಿಂದ ಕ್ರಮವಾಗಿ ಐರಾವತನು, ತಕ್ಷಕನು, ಕರ್ಕೋಟಕನು, ಧನಂಜಯನು, ಕಾಳಿಯನು, ಮಣಿನಾಗನು, ಪೂರಣನು, ಪಿಂಜರಕನು, ಏಲಾಪತ್ರನು, ವಾಮನನು, ನೀಲನು, ಅನಿಲನು, ಕಲ್ಮಾಷನು, ಶಬಲನು, ಆರ್ಯನು, ಉಗ್ರಕನು, ಕಲಶಪೋತಕನು, ಸುಮನಸ್ಸು, ದಧಿಮುಖ, ವಿಮಲ ಪಿಂಡಕರು, ಆಪ್ ಆಪ್ತ, ಕೋಟರ, ಶಂಖ ವಾಲಿಕಿ ವಾಲಿಶಿಖರು, ನಿಷ್ಠಾನಕನು, ಹೇಮಗುಹನು, ನಹುಷ, ಪಿಂಗಳ, ಬಾಹ್ಯ, ಕರ್ಣ, ಹಸ್ತಿಪದರೆಂಬುವರು, ಮುದ್ಗರ ಪಿಂಡಕನು, ಕಂಬಲಾಶ್ವತರರು, ಕಾಳೀಯಕನು, ವೃತ್ತ ಸಮಾವರ್ತಕರೆಂಬುವರಿಬ್ಬರು, ಪದ್ಮರೆಂಬುವರಿಬ್ಬರು, ಶಂಖುಮುಖ ಕೂಷ್ಮಾಂಡಕರು, ಸೇಮಕ ಪಿಂಡಕರು, ಕರವೀರ ಪುಷ್ಪದಂಷ್ಟ್ರ, ಬಿಲ್ವಕ ಬಿಲ್ವ ಪಾಂಡುರರು, ಮೂಷಕಾದನು, ಶಂಖಶಿರಸ್ಸು, ಪೂರ್ಣಭದ್ರ ಹರಿದ್ರಕರು, ಅಪರಾಜಿತ ಜ್ಯೋತಿಕ ಶ್ರೀವಹರು, ಕೌರವ್ಯನು, ಧೃತರಾಷ್ಟ್ರನು, ಶಂಖಪಿಂಡನು, ವಿರಜಸ್ಸು, ಸುಬಾಹು, ಶಾಲಿಪಿಂಡನು, ಹಸ್ತಿಪಿಂಡನು, ಪಿಂಡರಕನು, ಸುಮುಖನು, ಕೌಣಪಾಶನು, ಕುಠರ ಕುಂಜರ ಪ್ರಭಾಕರರು, ಕುಮುದ ಕುಮುದಾಕ್ಷರು, ತಿತ್ತಿರಿ, ಹಲಕನು, ಕರ್ದಮನೆಂಬ ಮಹಾನಾಗನು, ಬಹುಮೂಲಕನು, ಕರ್ಕರ ಕರ್ಕರರು, ಕುಂಡೋದರ ಮಹೋದರರು ಇವರೆಲ್ಲರೂ ನಾಗರಲ್ಲಿ ಪ್ರಧಾನರಾದವರು. ಇನ್ನು ಅನೇಕ ನಾಗರಿರುವುದರಿಂದ ಅವರ ಹೆಸರನ್ನೆಲ್ಲ ಇಲ್ಲಿ ನಾನು ಹೇಳಲಿಲ್ಲ. ಈ ನಾಗರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಮುಂತಾಗಿ ಮುಂತೆ ಮುಂದಿನ ಸಂತಾನವೆಲ್ಲ ಎಣಿಕೆ ಇಲ್ಲದಷ್ಟಿದೆ. ಅವು ಸಹಸ್ರ, ಲಕ್ಷ, ಅರ್ಬುದ, ನ್ಯರ್ಬುದಾದಿ ಸಂಖ್ಯೆಗಳಿಂದ ಎಣಿಸಲ್ಪಟ್ಟಿವೆ. ಅವನ್ನೆಲ್ಲ ಹೆಸರು ಹಿಡಿದು ಹೇಳುವುದು ಸಾಧ್ಯವಿಲ್ಲ ಎಂದನು. ಇದು ಮೂವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.